ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಅಕ್ಟೋಬರ್ 26, 2025ರಂದು ಭಾವಸಾರ್ ವಿಷನ್ ಇಂಡಿಯಾ ರಾಯಲ್ ಕ್ಲಬ್ mysuru area 103 third state level ಗುರುವಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, SP Shri Narayanrao B Tatuskar, JR Balakrishna Kshirsagar, Yogesh Rao Sarkre, Gajendranath Malode, SP Shri Jayaramrao Lalige, Satyanarayan Sulake, Shivakumar Bangre, Shraddha Suresh Sherkar, N Ganesh Lalige, Pushpalatha Jagannath, Ramani, Rajesh Kutnikar, Tirupathirao Mahendrakar, N Manjunath Lalige, S Ravi Lokare ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನನ್ನ ಹೆಸರು ತೃಪ್ತಿರಾವ್ ಮಹೇಂದ್ರಕರ್. ಪ್ರಸ್ತುತ ಭಾವಸಾರ್ ವಿಷನ್ ಇಂಡಿಯಾ ರಾಯಲ್ ಕ್ಲಬ್ ಮೈಸೂರಿನ 2025ನೇ ವರ್ಷದ ಅಧ್ಯಕ್ಷೆ ನಾನು. ನಮ್ಮ ಭಾವಸಾರ್ ವಿಷನ್ ಇಂಡಿಯಾ ಅನ್ನೋದಾದ್ರೆ ಇದು ಒಂದು social service non profitable club ಆಗಿರುತ್ತೆ, ಆರ್ಗನೈಸೇಷನ್ ಆಗಿರುತ್ತೆ. ಇಲ್ಲಿ ನಾವು ಯಾರು ತುಂಬಾ ಕಡು ಬಡವರಿರ್ತಾರೆ ಅವ್ರಿಗೆ ಹೆಲ್ಪ್ ಮಾಡೋದಿರ್ಬೋದು, ಅಥವಾ ನಮ್ಮ ಸಮಾಜದವರಿಗೆ ಒಂದು ಏನಾದ್ರೂ ಅವಶ್ಯಕತೆ ಇದ್ದಲ್ಲಿ ಅವರಿಗೆ ಒಂದು ಅದನ್ನ ಪೂರೈಸೋದಿರ್ಬೋದು. ಆಮೇಲೆ ನಮ್ಮ ಈ ಸಲ ಭಾವಸಾರ್ ವಿಷನ್ ಇಂಡಿಯಾಯಿಂದ ನಾವು ತುಂಬಾ ತರ ಕಾರ್ಯಕ್ರಮಗಳು ಮಾಡಿದ್ದೀವಿ. ಮೊದಲನೇ ಕಾರ್ಯಕ್ರಮ ನಾವು ರಾಮ ಭೂಮಿ ಪ್ರತಿಷ್ಠಾಪನೆ ಆಗಿದ್ದ ಆನಿವರ್ಸರಿ ಮಾಡಿದ್ವಿ. ನಂತರ ನಮ್ಮ ಪದಗ್ರಹಣ ಕಾರ್ಯಕ್ರಮ ನಡೀತು. ಅದಾದ್ಮೇಲೆ ನಾವು ಮೈಸೂರಲ್ಲಿ ಭಾವಸಾರ್ ವಿಷನ್ ಇಂಡಿಯಾ ಇಂದಾನೆ ಒಂದು ರಾಯಲ್ ಯೂತ್ ಕ್ಲಬ್ ಅನ್ನ ನಾವು ಹೊಸದಾಗಿ ಇಂಟ್ರಡ್ಯೂಸ್ ಮಾಡಿದ್ವಿ. ಓವರ್ ಆಲ್ ಭಾವಸಾರ್ ವಿಷನ್ ಇಂಡಿಯಾ ನಾವು 30ಕ್ಕೂ ಹೆಚ್ಚು ಕಾರ್ಯಕ್ರಮಗಳು ಮಾಡಿದ್ದೀವಿ. ಅದರಲ್ಲಿ ಮೇನ್ ಆಗಿ ಗುರುವಂದನಾ ಕಾರ್ಯಕ್ರಮ ಇರ್ಬೋದು, ಅಥವಾ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇರ್ಬೋದು, ಮತ್ತೆ ನಮ್ಮ ಯೂತ್ ಕ್ಲಬ್ ಇಂದ ಬ್ಯಾಡ್ಮಿಂಟನ್ ಕಾಂಪಿಟೇಷನ್ ಮಾಡಿದ್ರು, ಮತ್ತು mysuru ಭಾವಸಾರ್ ಸಿಂಗಿಂಗ್ ಐಡಲ್ ಕಾಂಪಿಟೇಷನ್ ಅಂತ ಮಾಡಿದ್ರು. ಈಗ ಮತ್ತೊಂದು ಕಾರ್ಯಕ್ರಮ ಬರ್ತಾ ಇದೆ ನವೆಂಬರ್ ಅಲ್ಲಿ, ಯೂತ್ ಕ್ಲಬ್ ಇಂದ ಮಕ್ಕಳಿಗೋಸ್ಕರ ಚಿಲ್ಡ್ರನ್ಸ್ ಡೇ ಸ್ಪೆಷಲ್ ಮಾಡ್ತಾ ಇದ್ದಾರೆ. ಈ ಒಂದು ನಮ್ಮ ಗುರುವಂದನಾ ಕಾರ್ಯಕ್ರಮ ಸತತವಾಗಿ 3 ವರ್ಷದಿಂದ ನಡೀತಾ ಬರ್ತಾ ಇದೆ. ಇದು ರಾಜ್ಯ ಮಟ್ಟದ ಗುರುವಂದನಾ ಕಾರ್ಯಕ್ರಮ ಆಗಿರೋದ್ರಿಂದ KARNATAKAದ ಹಲವಾರು ಜಿಲ್ಲೆಯಿಂದ ಶಿಕ್ಷಕರು ಆಗಮಿಸಿರ್ತಾರೆ. ಈ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಮಹಾರಾಜರಾದಂಥ ಶ್ರೀಯುತ ಯದುವೀರ್ ಒಡೆಯರ್ ಅವರು ಬಂದಿರ್ತಾರೆ. ಮತ್ತೆ ನಮ್ಮ ಚಾಮರಾಜ ಕ್ಷೇತ್ರದ MLA ಆದಂತ ಶ್ರೀಯುತ ಹರೀಶ್ ಅಣ್ಣ ಅವ್ರು ಬಂದಿರ್ತಾರೆ. ಆಮೇಲೆ ಎಕ್ಸ್ ಮೇಯರ್ ಆದಂತ ಶ್ರೀಮತಿ ಪುಷ್ಪಲತಾ ಜಗನ್ನಾಥ್ ಮೇಡಮ್ ಬಂದಿರ್ತಾರೆ. ಮತ್ತೆ ಎಕ್ಸ್ ಕಾರ್ಪೊರೇಟರ್ ಆದಂತ ರಮಣಿ ಸರ್ ಅವ್ರು ಬಂದಿರ್ತಾರೆ. ಹೀಗೆ ನಮ್ಮ ರಾಜಕೀಯ ವ್ಯಕ್ತಿಗಳು ಮೈಸೂರಿನವರು ಬಂದಿರ್ತಾರೆ. ಅದಲ್ಲದೆ ನಮ್ಮ ಭಾವಸಾರ್ ವಿಷನ್ ಇಂಡಿಯಾ ಇಂದ ನಮ್ಮ ನ್ಯಾಷನಲ್ ಸೆಕ್ರೆಟರಿ ನ್ಯಾಷನಲ್ ಪ್ರೆಸಿಡೆಂಟ್ ಬಾಲಕೃಷ್ಣ ಕ್ಷೀರ್ಸಾಗರ್ ಮತ್ತೆ ಸೆಕ್ರೆಟರಿ ಯೋಗೇಶ್ ಸಾಕ್ರೆ ಅವರು, ಮತ್ತೆ ನಮ್ಮ ಚೇರ್ಮನ್ ಆದಂಥ, ಕಾನ್ಫರೆನ್ಸ್ ಚೇರ್ಮನ್ ಆದಂಥ ಶ್ರೀಯುತ ಗಜೇಂದ್ರನಾಥ್ ಮಾಲೋಡೆ ಅವರು ಮತ್ತು ಹಲವಾರು ಜನರು ಬಂದಿರ್ತಾರೆ. ಈ ಒಂದು ಕಾರ್ಯಕ್ರಮ ಸಕ್ಸಸ್ ಆಗಕ್ಕೆ ನಮ್ಮ mysuru ಲೋಕಲ್ ಸಮಾಜದ, ಅಂದ್ರೆ ನಮಗೆ ಮೇನ್ ಸ್ಫೂರ್ತಿ, ಸಪೋರ್ಟ್, ಗೈಡೆನ್ಸ್ ಎಲ್ಲ ಅವರೇ ಕೊಡೋದು. ಶ್ರೀಯುತ ಶಿವಾಜಿರಾವ್ ರಂಪೂರೆ ಅಂತ ಅಂದ್ಬಿಟ್ಟು ಅವರು ನಮ್ಮ ಸಮಾಜದ ಅಧ್ಯಕ್ಷರು. ಅವರ ಗೈಡೆನ್ಸ್ ಅಲ್ಲೇನೆ ನಾವು ಮಾಡೋದು. ಅವರ ಆಶೀರ್ವಾದ ನಮ್ಗೆ ಯಾವಾಗ್ಲೂ ಇದ್ದೇ ಇರುತ್ತೆ. ಮತ್ತೆ ನಮ್ಮ ಜಯರಾಮ್ ಲಾಳ್ಗೆ ಸರ್, ಸಮಾಜ ಭೂಷಣ್ ಜಯರಾಮ್ ರಾವ್ ಲಾಳ್ಗೆ ಸರ್ ಅವರು ಕೂಡ ನಮ್ಮ ಸಮಾಜಕ್ಕೆ ಬಹಳಷ್ಟು ಕಾರ್ಯಕ್ರಮ, ಬಹಳಷ್ಟು ಏನ್ ದಾನ ಇರ್ಬೋದು ಅಥವಾ ಕಾರ್ಯಕ್ರಮ ಇರ್ಬೋದು, ಸೇವೆಗಳು ಹೇಳ್ತಾ ಹೋದ್ರೆ ಅದು ಅತ್ಯಪಾರ ಅವ್ರದ್ದು. ಸೊ ಇವರಿಬ್ಬರ ಸಮ್ಮುಖ ಇರ್ಬೋದು ಅಥವಾ ಬೇರೆ ನಮ್ಮ ಸಮಾಜ ಬಂಧುಗಳ ಸಮ್ಮುಖದಲ್ಲಿ ಅವರೆಲ್ಲ ಸಪೋರ್ಟ್ ಇಂದ ಈ ಒಂದು ಕಾರ್ಯಕ್ರಮ ಇವತ್ತು ಬಹಳ ಯಶಸ್ವಿಯಾಗಿದೆ ಅಂತ ನಾನು ಆಶಿಸ್ತಾ ನನ್ಗೆ ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. ಈಗ ಬಾಗಲಕೋಟೆಯಿಂದ ಬಂದಿದ್ದಾರೆ, ಭದ್ರಾವತಿಯಿಂದ ಬಂದಿದ್ದಾರೆ, ಶಿವಮೊಗ್ಗದಿಂದ ಬಂದಿದ್ದಾರೆ, mysuru, ನಂಜನಗೂಡು, ಶ್ರೀರಂಗಪಟ್ಟಣ ಮತ್ತೆ ಕಡೂರಿಂದನೂ ಬಂದಿದ್ದಾರೆ ಸರ್. ಕಡೂರು, ಚಿಕ್ಕಮಗಳೂರು, ಕೊಪ್ಪ, ಶೃಂಗೇರಿ ಆ ಸೈಡಿಂದ ಎಲ್ಲ ಬಂದಿದ್ದಾರೆ ಸರ್.
ನಾವು ಫಸ್ಟ್ ಶುರು ಮಾಡಿದ ಗುರು ನನ್ನ ಅಧ್ಯಕ್ಷತೆಯಲ್ಲಿ. ಇವರು
ಹೇಳಿ ಸರ್.
ರವೀಂದ್ರ ಅಂದ್ಬಿಟ್ಟು ಪಾಸ್ಟ್ ಪ್ರೆಸಿಡೆಂಟು. ನಾವು ನಮ್ಮ ಜಯರಾಮ್, ಸಾರಿ, ನಮ್ಮ ಗಣೇಶ್ ಲಾಲ್ಗೆ ಸಹಕಾರದಿಂದ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ವಿ ಒಂದು 3 years back. It was ಗುರು ಅಂತ ಕಾರ್ಯಕ್ರಮ. ಆಲ್ಮೋಸ್ಟ್ 120 ಜನ ಸ್ಟೂಡೆಂಟ್ಸ್ ಅಕ್ರಾಸ್ ಇಂಡಿಯಾ ಬಂದ್ಬಿಟ್ಟು ಆನರ್ ಮಾಡಿದ್ವಿ. It was a great achievement. ಅದನ್ನೇ ಬೇರೆ ಪ್ರೆಸಿಡೆಂಟ್ ಕಂಟಿನ್ಯೂ ಮಾಡ್ಕೊಳ್ತಾರೆ. Thank you.
ಇವತ್ತು ತಮ್ಮ ಭಾವಸಾರ್ ವಿಷನ್ ಇಂಡಿಯಾ ರಾಯಲ್ ಕ್ಲಬ್ mysuru ಇವರ ವತಿಯಿಂದ ಏನು ಗುರುವಂದನಾ ಕಾರ್ಯಕ್ರಮ ನಮ್ಮ Kannada ಸಾಹಿತ್ಯ ಪರಿಷತ್ತಲ್ಲಿ ಏರ್ಪಡಿಸಿದ್ದಾರೆ ಅಂತ ಒಂದು ಮಾಹಿತಿ ಕೊಟ್ಟಿದ್ದರು. ಅತ್ಯಂತ ಒಂದು ಸಂತೋಷದ ವಿಚಾರ. ಭಾರತದಲ್ಲಿರುವಂಥದ್ದು ನಮ್ಮ ಗುರು ಪರಂಪರೆ, ಅದು ಯಾವತ್ತೂ ಸಹ ನಾವು ಅದಕ್ಕೆ ಒಂದು ಮರ್ಯಾದೆ ಕೊಡಬೇಕಾಗಿದೆ ಮತ್ತು ಇಂಥ ಸಂಸ್ಕೃತಿ ಮುಂದುವರಿಬೇಕಾಗಿದೆ. ಆಧುನಿಕ ಕಾಲದ ಚೌಕಟ್ಟು ಅನೇಕ ಸಂಘ ಸಂಸ್ಥೆಗಳಿರ್ಬೋದು, ಅನೇಕ ಒಂದು ದೃಷ್ಟಿಕೋನದಲ್ಲಿ ಆದರೂ ಸಹ ಅದು ಮುಂದುವರಿಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ. ಆ ಪರಂಪರೆಯಲ್ಲಿ ಭಾರತೀಯತೆ ಮತ್ತು ಭಾರತೀಯ ಪರಂಪರೆ, ಧರ್ಮ, ಸಂಸ್ಕೃತಿ ಎಲ್ಲನೂ ಕೂಡ ಉಳಿದಿರೋದು ಆ ಗುರು ಶಿಷ್ಯ ಪರಂಪರೆಯಿಂದಾನೆ. ಸೊ ಅದಕ್ಕಾಗಿ ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿರೋದು ನಿಜಕ್ಕೂ ಒಂದು ಒಳ್ಳೆ ಕೆಲಸ ಅಂತ ನಾನು ಭಾವಿಸ್ತೀನಿ. ಅಷ್ಟೇ ಈ ಒಂದು ಸಂಸ್ಥೆ ವತಿಯಿಂದ ಇವತ್ತು ಅನೇಕ ಒಂದು ಎಲ್ಲ ಸಾಧಿಸಿರುವಂಥದ್ದು ಎಲ್ಲ ವ್ಯಕ್ತಿಗಳಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಮತ್ತೆ ಅನೇಕ ಚಟುವಟಿಕೆಗಳು ಇಟ್ಟಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಒಳ್ಳೆಯ ಎಲ್ಲ ಒಂದು ಬೆಳವಣಿಗೆ. ಇವತ್ತಿನ ಭಾರತದಲ್ಲಿ ಯಾರೇ ಒಂದು ಸಂಸ್ಥೆ, ಯಾವುದೇ ಒಂದು ಸಂಸ್ಥೆ ಇದು ಸಂಘಟನೆ ಮಾಡ್ತಾ ಇರುವಾಗ ನಾವು ಅದಕ್ಕೆ ನಮ್ಮ ಬೆಂಬಲವನ್ನು ಕೊಡಬೇಕಾಗಿದೆ. ಯಾಕಂದ್ರೆ ಈ ಸಂಘಟನೆ ಅಂತ್ಯದಲ್ಲಿ ಸಮಾಜದ ಏಕತೆಗಾಗಿ ಒಂದು ಒಳ್ಳೆ ಪ್ರೇರಣೆಯನ್ನು ಕೊಡುತ್ತೆ. ಸಮಾಜದ ಏಕತೆ ಭಾರತದಲ್ಲಿ ಅತಿ ಅವಶ್ಯ. ವಿಕಸಿತ ಭಾರತವನ್ನು ನಮ್ಮ ಪ್ರಧಾನಮಂತ್ರಿ ನಿರ್ಮಾಣ ಮಾಡಕ್ಕೆ ಮುಂದುವರಿತಾ ಇದ್ದಾರೆ. ಆ ವಿಕಸಿತ ಭಾರತದಲ್ಲಿ ಭಾರತೀಯರು ಒಂದಾಗಿ ಏಕತೆ ಒಂದು ಪ್ರದರ್ಶನ ಆಗಬೇಕಾಗಿರ್ತಕ್ಕಂಥ ಗುರಿ ಇದೆ. ಆರ್ಥಿಕ ಅಭಿವೃದ್ಧಿ ಆಗತ್ತೆ, ಒಂದು ಮಿಲಿಟರಿ ಶಕ್ತಿ ಆಗ್ತೀವಿ, ಒಂದು ಸಂಸ್ಕೃತಿಯ ಆಧಾರ ಮೇಲೆ ವಿಕಸಿತ ಭಾರತವನ್ನು ನಿರ್ಮಾಣ ಮಾಡ್ತಾ ಇದೀವಿ. ಆದರೆ ಯಾವತ್ತೂ ಸಹ ಭಾರತೀಯರು ಒಂದಾಗಿದ್ರೆ, ಒಗ್ಗಟ್ಟಾಗಿದ್ರೆ ನಾವು ಯಾವುದೇ ಒಂದು ಲೆವೆಲ್ ಕೂಡ ನಾವು ಮುಟ್ಬೋದು ಅಂತ ನಾವು ಭಾವಿಸ್ಬೋದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.